ಹಾಯ್ ಎಲ್ರಿಗೂ. ನೋಡಿ, ನಾವು ಕಾರ್ ಶೋರೂಮಿಗೆ ಬಂದಿದ್ದೇವೆ. ಇಂಡಿಯಾದಲ್ಲಿ ಹೊಸ ಕಾರ್ ತಗೊಳ್ತಾ ಇದ್ದೇವೆ. ದುಬೈಯಲ್ಲಿ ಒಂದು ಕಾರ್ ಇತ್ತು. ದುಬೈಯಿಂದ ಬಂದು 4-5 ತಿಂಗಳಾಯಿತು. ಇದುವರೆಗೆ ರಿಕ್ಷಾ ಬಸ್ಸಲ್ಲೆಲ್ಲ ಹೋಗ್ತಿದ್ದದ್ದು. ಈಗ ಕಾರ್ ತಗೊಳ್ಳುವಂತ ಕಾರ್ ತಗೊಂಡಿದ್ದೇವೆ. ಈಗ ಡೆಲಿವರಿ ಮಾಡ್ತಿದ್ದಾರೆ. ಇದೊಂದು ಬೇರೆ ಕಲರ್ ನೋಡಿ, ನಾವು ವೈಟ್ ತಗೊಂಡದ್ದು. ಮತ್ತು ಒಂದು ಎರಡು ಕಲರ್ ಇತ್ತು. ನನಗೆ ವೈಟ್ ಇಷ್ಟ ಆಯಿತು. ಮತ್ತು ಮಗ ಕೂಡ ವೈಟ್ ಇರಲಿ ಅಂತ ಹೇಳಿದ. ಅವರಿಗೆ ಅದು ಹಿಂದೆ ಉಂಟಲ್ಲ, ಆ ಕಲರ್ ಇಷ್ಟ ಆಗಿತ್ತು ಹಸ್ಬೆಂಡಿಗೆ. ಮತ್ತೊಂದು ಕಲರ್ ಇದು ನೋಡಿ, ಮುಂದೆ ಉಂಟಲ್ಲ, ಇದು ಕಲರ್ ನೋಡಿ. ಮತ್ತು ನನ್ನ ಹಸ್ಬೆಂಡ್ಗೆ ಈ ಕಲರ್ ಇಷ್ಟ ಆಯಿತು, ಇದು ಅವರಿಗೆ ಇಷ್ಟ ಆಯಿತು. ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ದುಬೈಯಲ್ಲಿ ಇದ್ದದ್ದು ಸಿಮಿಲರ್ ಕಲರ್ ಇತ್ತು, ಹಾಗಾಗಿ ಬೇಡ ಹೇಳಿದೆ ನಾನು. ವೈಟ್ ಚೆನ್ನಾಗಿ ಕಾಣ್ತಾಯಿತ್ತು, ಹಾಗಾಗಿ ನಾವು ವೈಟ್ ತಗೊಂಡದ್ದು. ಇದು ನಾವು ತಗೊಂಡದ್ದು ನವರಾತ್ರಿಗೆ, ನವರಾತ್ರಿ ಆಯುಧ ಪೂಜೆಗೆ ಡೆಲಿವರಿ ಇವತ್ತು. ಇವತ್ತು ಆಯುಧ ಪೂಜೆ ಡೆಲಿವರಿ ಇವತ್ತು ಮಾಡ್ತಿದ್ದಾರೆ. ನವರಾತ್ರಿ ಆಗಿ ತುಂಬ ದಿನ ಆಯಿತು. ವಿಡಿಯೋ ಇದು ಎಡಿಟ್ ಮಾಡಲೇ ಇಲ್ಲ. ಈಚೆ ಈಗ ಆಚೆ ಈಚೆ ಹೋಗೋದೇ ಆಗ್ತದೆ. ಮನೆಗೆ ಬರುವಾಗ ಕೆಲಸ ಲೇಟೆಲ್ಲ ಆಗ್ತದೆ. ಮತ್ತೇನು ಮನಸ್ಸೇ ಬರ್ತಿಲ್ಲ ವೀಡಿಯೋ ಎಲ್ಲ ಮಾಡಲಿಕ್ಕೆ. ತುಂಬ ವೀಡಿಯೋಸ್ ಎಲ್ಲ ಉಂಟು ಶೂಟ್ ಮಾಡಿ ಇಟ್ಟದ್ದು. ಕೆಲವು ಸಲ ನೆನಪು ಕೂಡ ಆಗೋದಿಲ್ಲ. ಹಾಗಾಗಿ ಈ ವಿಡಿಯೋ ಕೂಡ ತುಂಬ ಲೇಟ್ ಆಯಿತು ಅಪ್ಲೋಡ್ ಮಾಡಲಿಕ್ಕೆ. ನೋಡಿ, ಎಲ್ಲ ರೆಡಿ ಆಯಿತು. ಈಗ ಓಪನಿಂಗ್ ಸೆರೆಮನಿ ಇದೆ.
Yes, ready sir.
ಈಗ ಅವಳು ಸ್ವಲ್ಪ ಹೇಳ್ಕೊಡ್ತಿದ್ದಾಳೆ. ಕೆಲವು ಫೀಚರ್ಸ್ ಎಲ್ಲ ಚೇಂಜ್ ಇರ್ತದಲ್ಲ ಬೇರೆ ಬೇರೆ ಗಾಡಿಯಲ್ಲಿ, ಒಂದೊಂದು ಬೇರೆ ಬೇರೆ ಫೀಚರ್ಸ್ ಇರ್ತದೆ, ಅದಕ್ಕೆ ಗೊತ್ತಾಗೋದಿಲ್ಲಲ್ಲ, ಅದಕ್ಕೆ ಹಾಗೆ ಹೇಳ್ಕೊಡ್ತಿದ್ದಾಳೆ. ಮತ್ತು ದುಬೈಯಲ್ಲಿ ಲೆಫ್ಟಲ್ಲಿ ಡ್ರೈವ್ ಮಾಡೋದಲ್ಲ, ಇಲ್ಲಿ ರೈಟ್ ಸೈಡಲ್ಲಿ ಡ್ರೈವ್ ಮಾಡೋದು ಸ್ವಲ್ಪ ಕನ್ಫ್ಯೂಷನ್ ಎಲ್ಲ ಇರ್ತದೆ. ಹಾಗಾಗಿ ಮತ್ತು ಈಗ ಗಾಡಿ ತಗೊಂಡ್ರೂ ತುಂಬ ಕಷ್ಟ ಆಗ್ತದೆ ಇವರಿಗೆ. ಸ್ವಲ್ಪ ದಿನ ಅಡ್ಜಸ್ಟ್ ಆಗುವ ತನಕ ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಡ್ರೈವಿಂಗ್ ಸೈಡ್ ಕೂಡ ಚೇಂಜ್ ಉಂಟು. ಮತ್ತು ಇಲ್ಲಿಯ ರೋಡು, ಇಲ್ಲಿಯದು ನಮ್ಮ ಊರಿನ ರೋಡ್ ನೋಡಿದರೆ ಉಂಟಲ್ಲ, ಗಾಡಿ ಬೇಡ ಇತ್ತು ಅಂತ ಅನಿಸ್ತಾ ಇದೆ. ಇವತ್ತು ಇವರಿಗೆಲ್ಲ ರಜೆ ನೋಡಿ, ಇವರು ಕಲರ್ ಡ್ರೆಸ್ಸಲ್ಲಿ ಇದ್ದಾರೆ, ಯೂನಿಫಾರ್ಮಲ್ಲಿ ಇಲ್ಲ ಇವತ್ತು. ತುಂಬ ಗಾಡಿ ಇವತ್ತು ಡೆಲಿವರಿ ಕೊಡಲಿಕ್ಕೆ ಇತ್ತು, ಅದಕ್ಕಾಗಿ ಇವರು ಇವತ್ತು ಬಂದದ್ದು. ಇಲ್ಲಾಂದರೆ ಇವತ್ತು ರಜೆ ಇತ್ತು ಶೋರೂಮಿಗೆ. ಇಂಡಿಯಾದಲ್ಲಂತೂ ಡ್ರೈವಿಂಗ್ ತುಂಬ ಕಷ್ಟ ಕಷ್ಟ ಇದೆ. ಯಾಕಂದರೆ ನಾಲ್ಕು ಸೈಡು ಗಾಡಿ ಬರ್ತದೆ, ಮತ್ತು ಅದರ ಮಧ್ಯೆ ಜನರು ಕೂಡ ಬರ್ತಾರೆ, ಮಧ್ಯೆ ಮಧ್ಯೆ ಸ್ಕೂಟರು, ಸೈಕಲು, ಅದು ಇದು ಎಲ್ಲ ಉಂಟು. ದುಬೈ ಹಾಗೆ ಅಲ್ಲ, ದುಬೈಯಲ್ಲಿ ಸ್ವಲ್ಪ ಕಲೀಲಿಕ್ಕೆ ಈಸಿ ಅಂತ ಕಾಣ್ತದೆ. ಇಲ್ಲಿನ ರೋಡಲ್ಲಿ ಮಧ್ಯೆ ಮಧ್ಯದಲ್ಲಿ ನುಗ್ತಾ ಹೋಗ್ತಾರೆ, ಜನರು ಅಡ್ಡ ಬರ್ತಾರೆ, ಹಾಗೆಲ್ಲ ಉಂಟು. ತುಂಬ ಕಷ್ಟ ಆಗ್ತದೆ ಇಲ್ಲಿಗ. ಇದು ತುಂಬ ಟೈಮ್ ತಗೊಳ್ತದೆ ಮಾತ್ರ ಅಡ್ಜಸ್ಟ್ ಆಗಲಿಕ್ಕೆ.
ನೋಡಿ, ಸನ್ರೂಫ್ ಕ್ಲೋಸ್ ಆಗ್ತಾ ಉಂಟು. ಅಂದರೆ ನಿಮಗೆ ಸನ್ರೂಫ್ ಓಪನ್ ಇದ್ದಾಗ ಮಳೆ ಬಂದರೆ ವೈಪರಿಗೆ ಅದು ಸೆನ್ಸರಿಗೆ ಗೊತ್ತಾಗ್ತದಲ್ಲ, ಸೆನ್ಸರ್ ವೈಪರ್ ಆನ್ ಮಾಡ್ತದೆ, ಗಾಡಿ ನಿಮಗೆ ಸನ್ರೂಫ್ ಕ್ಲೋಸ್ ಮಾಡ್ತದೆ. ಹಾಗೆ ಈಗ ರಿವರ್ಸ್ ಹಾಕುವಾಗ ಕೂಡ ಹಾಗೇನೆ, ಮುಂದೆ ವೈಪರ್ ಆನ್ ಇದ್ದರೆ ಆಟೋಮೆಟಿಕ್ ಹಿಂದೆ ವೈಪರ್ ಆನ್ ಆಗ್ತದೆ ನಿಮ್ಗೆ. ಅಂದರೆ ಮಳೆ ಟೈಮಲ್ಲಿ ಮಳೆ ಬರ್ತಾ ಇದೆ, ಹಿಂದ್ಗಡೆ ಕೂಡ ವೈಪರ್ ಹೌದು. ಹಾಗೆ ನೀವು ಜಾಸ್ತಿ ಮಿರರ್ ನೋಡ್ತೀರಾ ಅಂತ ಇದ್ದರೆ ಅದು ಒಳ್ಳೆ ಫೀಚರ್.
ಎಲ್ಲ ಕನೆಕ್ಟ್ ಆಗುತ್ತೆ ನಿಮಗೆ ಎಲ್ಲ ಫೀಚರ್. ಈಗ ನಾವು ಆಲ್ರೆಡಿ ಕನೆಕ್ಟ್ ಮಾಡಿ ಕೊಟ್ಟಿದ್ದೇನೆ. ಬ್ಲೂಟೂತ್ ಆನ್ ಇದ್ರೂ ಕೂಡ ನಿಮ್ಗೆ ಡೈರೆಕ್ಟ್ ಆಟೋಮೆಟಿಕಲಿ ಕನೆಕ್ಟ್ ಆಗುತ್ತೆ. ನೀವು ಬೇರೆ ಡಿವೈಸ್ ಕೊಟ್ಟು ಹಾಗೇನು ಮಾಡ್ಲಿಕ್ಕೆ ಆಗಲ್ಲ. ನಿಮ್ಗೆ ಕನೆಕ್ಟ್. ಒಂದು ವೇಳೆ ಮೇಡಮ್ ಇದು ಕನೆಕ್ಟ್ ಮಾಡ್ಲಿಕ್ಕೆ ಉಂಟಂತ ಹೇಳಿದ್ರೆ, ನೀವು ಡೈರೆಕ್ಟ್ ಸೇಮ್ ಪೇರ್ ಡಿವೈಸ್ಗೆ ಹೋಗಿ ಕನೆಕ್ಟ್ ಮಾಡಿಕೊಂಡ್ರೆ ಆಯ್ತು. ನಿಮ್ಗೆ ಇಲ್ಲ ಸ್ಕ್ರೀನಲ್ಲಿ ಶೋ ಆಗುತ್ತೆ. ಇಲ್ಲಿ ಪೇರ್ ನ್ಯೂ ಡಿವೈಸ್ ಅಂತ ಕೊಡ್ತೇವೆ. ಅಲ್ಲಿ ಕೊಟ್ಟು ನೀವು ಮೇಡಮ್ ನಿಮ್ಮದು ಆಲ್ರೆಡಿ ಮತ್ತೆ ಡಿಸ್ಕನೆಕ್ಟ್ ಆಗುತ್ತೆ, ಮೇಡಮ್ ಇದು ಕನೆಕ್ಟ್ ಆಗುತ್ತೆ. ಒಬ್ಬರದ್ದು ಮಾತ್ರ, ಒಬ್ಬರದ್ದು ಮಾತ್ರ ಕನೆಕ್ಟ್ ಆಗುತ್ತೆ. ಓಕೆ, ಮತ್ತೆ ನಿಮಗೆ
ನೋಡಿ, ನಮ್ಮ ಊರಲ್ಲಿ ನೋಡಿ ಎಷ್ಟು ಒಳ್ಳೆಯದುಂಟು ನೋಡಿ <laughs> ರೋಡೆಲ್ಲ. ಈ ರೋಡಲ್ಲಿ ತುಂಬ ಕಷ್ಟ ಆಗ್ತದೆ ಡ್ರೈವ್ ಮಾಡಲಿಕ್ಕೆ. ನೋಡಬೇಕು ಹೇಗೆಲ್ಲ ಆಗ್ತದಂತ. ನೋಡಿ, ರೋಡೆಲ್ಲ ಹೋಗಿದೆ, ಏನೂ ಸರಿ ಇಲ್ಲ. ನೋಡಿ, ಈಚೆ ಕಡೆ ಎಲ್ಲ ನೋಡಿ. ಈ ರೋಡಲ್ಲಿ ಇನ್ನೂ ಕಲಿಬೇಕು ಡ್ರೈವಿಂಗ್ ಮಾಡಲಿಕ್ಕೆ. ನೋಡಿ ಹೇಗಿದೆ ನೋಡಿ. ನೋಡಿ, ಮಳೆ ಬಂದರೆ ಅಂತೂ ನೋಡೋದು ಬೇಡ. ಅವರಿಗೆ ಗಾಡಿ ಡ್ರೈವಿಂಗ್ ಗಾಡಿ ಬೇಡ ಅಂತ ಹೇಳ್ತಿದ್ರು ಫಸ್ಟು ದುಬೈಯಿಂದ ಬಂದಾಗ ಉಂಟಲ್ಲ, ಇದು ರೋಡೆಲ್ಲ ನೋಡಿ ನನಗೆ ಗಾಡಿ ತಗೊಳ್ಳೋದಿಲ್ಲ ಬೇಡ ಅಂತ ಹೇಳ್ತಿದ್ರು. ನಾನೇ ಸ್ವಲ್ಪ ಜೋರು ಮಾಡಿ, ಅಂದರೆ ಸೆಕೆಗೆಲ್ಲ ತುಂಬ ಕಷ್ಟ ಆಗ್ತದೆ ಇಲ್ಲಿ ರಿಕ್ಷಾದಲ್ಲೆಲ್ಲ ಹೋಗಲಿಕ್ಕೆ, ರಿಕ್ಷಾ ಬಸ್ಸಲ್ಲೆಲ್ಲ ಹೋಗಲಿಕ್ಕೆ ಉಂಟಲ್ಲ, ನಡಿಲಿಕ್ಕೆ ಸೆಕೆ ಟೈಮಿಗೆ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ನಾನು ಹೇಳಿದ್ದು, ಈಗಾದರೂ ಪರವಾಗಿಲ್ಲ ಮಳೆ ಉಂಟು, ಇನ್ನು ಸೆಕೆ ಟೈಮಿಗೆ ತುಂಬ ಕಷ್ಟ ಆಗ್ತದೆ, ತಗೊಳ್ಳಿ ಅಂತ ನಾನೇ ಜೋರು ಮಾಡಿದ್ದು. ಆಗ ಮತ್ತೆ ತಗೊಂಡ್ರು. ನೋಡಿ ರೋಡ್ ಹೇಗಿದೆ ನೋಡಿ, ಇಂಥ ರೋಡಲ್ಲಿ ಹೇಗೆ ಹೋಗೋದು? ಹೊಸ ಗಾಡಿಯಲ್ಲೆಲ್ಲ ಗಡಿ ಬಿದ್ದು ಹೋಗ್ಬೋದು ತಗೊಂಡು. ನೋಡಿ, ಅಂತೂ ಡ್ರೈವಿಂಗ್ ಮಾಡಿದರು ಫಸ್ಟೇ ಇವತ್ತು. ಇದು ಯಾವ ಗಾಡಿ ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಆಯಿತಾ. Bye bye, thank you.